ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನ್ ನಿಮ್ಮ ನಂದಿನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಹಾಗೆ ಅದ್ಭುತವಾದ ಇತಿಹಾಸ ಹೊಂದಿರುವಂತಹ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ದಕ್ಷಿಣ ಕಾಶಿ ಕಳಶೇಶ್ವರ ಸ್ವಾಮಿ ದೇವಾಲಯ. ಈ ದೇವಸ್ಥಾನದ ಬಗ್ಗೆ ಏನ್ ಗೊತ್ತಿದೆ? ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯನ್ನ ಪಡೆದಿರುವಂತಹ ಕಳಶೇಶ್ವರ ಸ್ವಾಮಿ ಚಿಕ್ಕಮಗಳೂರಿನ ಪವಿತ್ರ ಕ್ಷೇತ್ರಗಳಲ್ಲಿ ಒಂದು ಅಂತ ಹೆಸರು ಪಡ್ಕೊಂಡಿದೆ. ಕಳಶೇಶ್ವರ ಸ್ವಾಮಿ ದೇವಾಲಯದ ಇತಿಹಾಸ ಏನು? ಕಳಶೇಶ್ವರ ಸ್ವಾಮಿ ದೇವಾಲಯದ ಮಹತ್ವ, ವಾಸ್ತುಶಿಲ್ಪ ಮತ್ತೆ ಇಲ್ಲಿನ ಪ್ರಮುಖ ವಿಷಯಗಳಾವುವು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕಳಶೇಶ್ವರ ಸ್ವಾಮಿ ದೇವಾಲಯವು karnataka ದ ಚಿಕ್ಕಮಗಳೂರು ಜಿಲ್ಲೆಯ kalasa ಪಟ್ಟಣದಲ್ಲಿದೆ. kalasa karnataka ದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ ಒಂದು ಸಣ್ಣ ಪಟ್ಟಣ. ರಮಣೀಯವಾದ ಪಶ್ಚಿಮ ಘಟ್ಟಗಳಿಂದ ಸುತ್ತುವರೆದಿರುವ ಇದು karnataka ದಲ್ಲಿನ ಜನಪ್ರಿಯ ಪವಿತ್ರ ಕ್ಷೇತ್ರಗಳಲ್ಲಿ ಒಂದು. ಈ ದೇವಾಲಯಕ್ಕೆ ಲಕ್ಷಾಂತರ ಭಕ್ತರು ಭೇಟಿ ಕೊಡ್ತಾರೆ. ದೇವಾಲಯದ ವಾಸ್ತುಶಿಲ್ಪದ ಬಗ್ಗೆ ಮಾತಾಡೋದಾದ್ರೆ, ಕಳಶೇಶ್ವರ ದೇವಸ್ಥಾನವು ಬೆಟ್ಟದ ಮೇಲೆ ನೆಲೆಗೊಂಡಿದೆ ಮತ್ತು ಅದರ ವಿನ್ಯಾಸವನ್ನ ಹೊಯ್ಸಳ ಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಗಿರಿಜಾ ಕಲ್ಯಾಣ kalasa ದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುವ ಒಂದು ದೊಡ್ಡ ಹಬ್ಬಗಳಲ್ಲಿ ಒಂದು. ಇದು ಅಮಾವಾಸ್ಯೆಯಂದು ಪ್ರಾರಂಭಗೊಂಡು ಹುಣ್ಣಿಮೆಯವರೆಗೆ ಮುಂದುವರಿಯುತ್ತೆ. ಕಳಶೇಶ್ವರ ದೇವಸ್ಥಾನದ ಮೆರವಣಿಗೆಯ ವಿಗ್ರಹವನ್ನ ರಥೋತ್ಸವದ ಸಮಯದಲ್ಲಿ ಹೊರಗೆ ತೆಗೆಯಲಾಗುತ್ತೆ. ಇಲ್ಲಿ ಆಚರಿಸಲಾಗುವ ಮತ್ತೊಂದು ವಿಶೇಷವಾದ ಹಬ್ಬ ಅಂತ ಅಂದ್ರೆ ಅದು ಶಿವರಾತ್ರಿ. kalasa ಐದು ಪವಿತ್ರ ಜಲಮೂಲಗಳು ಅಥವಾ ಪಂಚತೀರ್ಥಗಳಿಗೆ ಹೆಸರುವಾಸಿ. ವಶಿಷ್ಠ ತೀರ್ಥ, ನಾಗತೀರ್ಥ, ಕೋಟಿ ತೀರ್ಥ, ರುದ್ರ ತೀರ್ಥ, ಅಂಬಾತೀರ್ಥ ಅನ್ನೋ ಒಂದು ಐದು ಪವಿತ್ರ ತೀರ್ಥಗಳು. ಈ ಪ್ರತಿಯೊಂದು ತಾಣಗಳು ಪುರಾಣದಲ್ಲಿನ ಘಟನೆಯೊಂದಿಗೆ ಸಂಬಂಧ ಹೊಂದಿದೆ. ಕಳಶೇಶ್ವರ ಸ್ವಾಮಿ ದೇವಸ್ಥಾನದ ಇತಿಹಾಸ ಏನು ಅಂತ ನೋಡೋದಾದ್ರೆ, kalasa ಪಟ್ಟಣ ಭದ್ರಾ ನದಿಯ ದಡದಲ್ಲಿರುವ ಪವಿತ್ರ ಕ್ಷೇತ್ರ. ಈ ಸ್ಥಳ ಸ್ಕಂದ ಪುರಾಣದೊಂದಿಗೆ ಸಂಬಂಧವನ್ನ ಹೊಂದಿದೆ ಅಂತ ನಂಬ್ತಾರೆ. ಕಾಶಿಯಲ್ಲಿ ಪಾರ್ವತಿ ಮತ್ತೆ ಪರಮೇಶ್ವರರ ವಿವಾಹ ನಡೆಯುವ ಸಂದರ್ಭದಲ್ಲಿ ಎಲ್ಲಾ ದೇವಾನುದೇವತೆಗಳು ಭೂಮಿಯಲ್ಲಿ ಅದು ಒಂದೇ ಜಾಗದಲ್ಲಿ ಬಂದಿದ್ದ ಕಾರಣದಿಂದಾಗಿ ಭೂಮಿಯಲ್ಲಿ ಸಮತೋಲನದ ವ್ಯತ್ಯಾಸ ಆಗುತ್ತೆ. ಆಗ ಸೃಷ್ಟಿಯಲ್ಲಿ ಆದಂತಹ ಬದಲಾವಣೆಯನ್ನ ತಡೆಯೋದಕ್ಕೆ ಶಿವನು ಅಗಸ್ತ್ಯ ಮುನಿಗಳ ಬಳಿ ಸೃಷ್ಟಿ ಸಮತೋಲನಕ್ಕಾಗಿ ನೀವು ದಕ್ಷಿಣಕ್ಕೆ ಹೋಗಬೇಕೆಂದು ವಿನಂತಿಸ್ಕೋತಾರೆ. ಅಗಸ್ತ್ಯ ಋಷಿಯು ಎಷ್ಟು ಶಕ್ತಿವಂತನಾಗಿದ್ದನೆಂದರೆ ದೈವತ್ವವನ್ನು ಸಮತೋಲನಗೊಳಿಸಲು ಅವನು ಮಾತ್ರ ಸಾಕಾಗುತ್ತಾನೆ ಎಂಬುದನ್ನ ಇದು ಸೂಚಿಸುತ್ತದೆ. ಋಷಿ ಅಗಸ್ತ್ಯ ಇದಕ್ಕೆ ಒಪ್ಪಿಗೆಯನ್ನ ನೀಡಿ ತಾನೂ ಕೂಡ ಇತರರಂತೆ ನಿಮ್ಮ ವಿವಾಹವನ್ನ ನೋಡಬೇಕು, ಭಾಗಿಯಾಗಬೇಕು ಅಂತ ಹೇಳ್ತಾರೆ. ಆಗ ಶಿವನು ನೀವು ಎಲ್ಲಿ ನಿಲ್ಲುತ್ತೀರೋ ಅಲ್ಲಿಂದ ನೀವು ನನ್ನ ವಿವಾಹವನ್ನು ನೋಡಬಹುದೆಂಬ ವರವನ್ನು ನೀಡ್ತಾರೆ. ನಂತರ ಋಷಿ ಅಗಸ್ತ್ಯರು ದಕ್ಷಿಣಕ್ಕೆ ಹೋಗಿ ಅಲ್ಲಿ ಸೃಷ್ಟಿಯನ್ನು ಸಮತೋಲನಗೊಳಿಸಿದರು ಅನ್ನೋದು ಹಿಂದಿರುವಂತಹ ಕಥೆ. ಹಾಗೆ ಇಲ್ಲಿರುವಂತಹ ಪಂಚತೀರ್ಥಗಳು ಯಾವ್ಯಾವು ಏನು ಅಂತ ಹೇಳೋದಾದ್ರೆ, ಮೊದಲನೇದು ವಶಿಷ್ಠ ತೀರ್ಥ. ಈ ತೀರ್ಥ ವಶಿಷ್ಠ ಋಷಿಯ ಕಾರಣದಿಂದ ವಿಶೇಷವಾಗಿದೆ. ನಾಗತೀರ್ಥ, ಇಲ್ಲಿ ಸ್ನಾನ ಮಾಡುವುದರಿಂದ ನಾಗದೋಷ ನಿವಾರಣೆಯಾಗತ್ತೆ ಅನ್ನೋ ನಂಬಿಕೆ ಇದೆ. ಕೋಟಿ ತೀರ್ಥ, ಗಿರಿಜಾ ಕಲ್ಯಾಣದ ಸಮಯದಲ್ಲಿ ಅಗಸ್ತ್ಯ ಋಷಿಯ ಕೋರಿಕೆಯ ಮೇರೆಗೆ ಕೋಟಿ ದೇವತೆ ಇಲ್ಲಿಯೇ ಉಳಿದಿದ್ರು ಅನ್ನೋ ನಂಬಿಕೆ ಇದೆ. ರುದ್ರ ತೀರ್ಥ, ಇಲ್ಲಿ ಪಿಂಡವನ್ನು ಅರ್ಪಿಸುವುದು ವಿಷ್ಣುಪಾದ ಅಥವಾ ಗಯಾದಲ್ಲಿ ಪಿಂಡವನ್ನು ಅರ್ಪಿಸಿದಷ್ಟು ಮಂಗಳಕರ ಅನ್ನೋ ನಂಬಿಕೆ ಇದೆ. ಅಂಬಾತೀರ್ಥ ಪಾರ್ವತಿ ದೇವಿಯ ಪವಿತ್ರ ಜಲತಾಣ ಅಂತ ಹೇಳ್ತಾರೆ. ದುಗ್ಗಪ್ಪನ ಕಟ್ಟೆ, ಈ ಸ್ಥಳದಿಂದ ಇಡೀ kalasa ಪಟ್ಟಣವನ್ನ ವೀಕ್ಷಿಸಬಹುದು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಸೈನಿಂಗ್ ಆಫ್, ನಾನ್ ನಿಮ್ಮ Nandini. Thanks for watching. Thank you so much.